ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದಾರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡತ್ತೀನಿ. ಇವತ್ತಿನ ವ್ಲಾಗ್, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಇದು ಪುಂಡಿ ಪಲ್ಯ ನೋಡ್ರಿ. ಪುಂಡಿ ಸೊಪ್ಪು ಅತ್ತಾರ ನಮ್ಮ ಕಡೆ. ಒಂದೊಂದು ಸೈಡ್ ಒಂದೊಂದು ಥರ ಹೆಸರು ಚೇಂಜ್ ಇರ್ತಾವೆ ರೀ. ಸೊಪ್ಪು ಒಂದೇ ಇರ್ತೈತೆ ಖರೆ, ಅದಕ್ಕೆ ಹೆಸರು ಚೇಂಜ್ ಇರ್ತಾವೆ ರೀ. ಇದು ಪುಂಡಿ ಪಲ್ಯ ಅಂತಾರೆ ನಮ್ಮ ಕಡೆ. ಇದನ್ನು ಮಾಡೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ಇದ್ರ ಮುಂಚೆ ಗಿಡ ಇರ್ತೈತೆ ರೀ ಅದು ಕಂಟಿ, ಅದನ್ನು ಒಂದೊಂದು ಒಂದೊಂದು ಎಲೆ ಬಿಡಿಸ್ಕೋಬೇಕ್ರಿ ಅವನ್ನ. ಅಲ್ಲಿ ತೋರ್ಸತ್ತ ನೋಡ್ರಿ, ನಾ ಕಡ್ಡಿ ಐತಿ, ಆ ಕಡ್ಡಿ ಅದು ಬಿಡಿಸಿ ಬರೀ ಎಲೆ ಅಷ್ಟೇ ತಕ್ಕೋದ್ರಿ. ಮುಂದೆ ಬೀಜ ಅದು ಇರ್ತಾವ್ರಿ, ಅದಕ್ಕೆ ಎಳಿವಿದ್ದವ್ರು ಬೀಜ ತಕ್ಕೋದ್ರಿ, ಬಿರ್ಸಿದ್ರೆ ಏನು ತಗೊಳಂಗಿಲ್ಲ ರೀ. ತಕ್ಕೊಂಡ ಹಿಂಗೆ ಕಟ್ ಮಾಡ್ಕೋದು ನೋಡ್ರಿ. ಅದೇನು ಭಾಳ ಸಣ್ಣ ಹಿಂಗೆ ಕಟ್ ಮಾಡೋಂಗಿಲ್ಲ ರೀ, ಸುಮ್ಮ ಒಂದು ಸ್ವಲ್ಪ ಕಟ್ ಮಾಡೋದ್ರಿ. ಕಟ್ ಮಾಡಿ ಆದ ನಂತರ ಸಪ್ರೇಟ್ ಅದನ್ನಷ್ಟೇ ಕುದಿ ಹಾಕ್ಬೇಕು ರೀ. ನೀರಾಗ ಒಂದು ಪೀಸ್ ನೀರು ಹಾಕಿ ಕುದಿಸ್ಬೇಕು ರೀ ಅದನ್ನ. ಒಂದು 10 ನಿಮಿಷನ್ಯಾಗ ಕುದಿತೈತೆ ರೀ. ಭಾಳ ಹಿಂಗೆ ಎಲೆ ಒಂದೊಂದು ಬಿರ್ಸಿರ್ತಾವೆ ರೀ, ಒಳಗೆ ಕಡ್ಡಿ ಅದು ನರ ಅದು ಬಿರ್ಸಿರ್ತಾವೆ. ಹಂಗೆ ಬಿರ್ಸಿದ್ದು ಆದ್ರೆ ಲಘು ಕುದಿಯಂಗಿಲ್ಲ ರೀ. ಹಿಂಗೆ ಬಿರ್ಸಿದ್ದಲ್ಲ ಅಂದ್ರೆ ಒಂದು 10 ನಿಮಿಷನ್ಯಾಗ ಕುದಿತೈತೆ ರೀ. ನೀರು ಹಾಕಿ ಮುಂಚೆ ಕುದಿಸ್ಕೋಬೇಕ್ರಿ ಎಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ಕೌನ್ಯಾಳ ಬಿದ್ದಂಗೆ ಕಾಣ್ತೈತೆ ರೀ ಅದು. ಒಂದು ಸ್ವಲ್ಪ ವಿಡಿಯೋ ಸರಿಯಾಗಿ ಕ್ಲಿಯರಾಗಿ ಬಂದಿಲ್ಲ ರೀ ಅದು. ನೋಡ್ರಿ, ಅದು ಏನು ಕೆಟ್ಟ ಬಂದೇನ್ರಿ ನಾ ಕರ್ರಗೆ. ಇವತ್ತು ಸಂತಿತ್ತು ನಮ್ಮಲ್ಲಿ, ಹಿಂಗಾಗಿ ಭಾಳ ದಿವ್ಸದ ಪುಂಡಿ ಪಲ್ಯ ಮಾಡಿ ಇದ್ದಿದ್ದಿಲ್ಲ ರೀ. ಜೋಳದ ರೊಟ್ಟಿಗಳು ಚಲೋ ಆತೈತಿ ನಮ್ಮ ತಂಗಿ ಅದು ತಾಳ ತಂದು ತೊಗೊಂಬನ್ರಿ. ಅದೇನು 5 ರೂಪಾಯಿ ಸೂಡ್ ಇರ್ತೈತೆ ರೀ, 10 ರೂಪಾಯಿಗೆ 2 ರೀ. ಒಂದೊಂದು ಟೈಮ್ ಭಾಳ ಭಯಂಕರ 10 ರೂಪಾಯಿಗೆ 3 ಸೂಟ್ ಕೊಡ್ತಿರ್ತಾರೆ ರೀ. ಆದ್ರೆ ನಾ ತಂದಿದ್ದು ಒಂದು ಸೂಟ್ ರೀ. ಭಾಳ ಆದ್ರೂ ಅದು ಅಷ್ಟು ತಿನ್ನಕ್ಕೆ ಚಲೋ ಅನ್ಸಂಗಿಲ್ಲ ರೀ, 2-3 ದಿವಸ ಅದು ಇಟ್ರೆ. ಸುಮ್ಮ ಅಷ್ಟೇ ಒಂದು ದಿವಸ ಬೇಡ, 2 ದಿವಸ ಇಷ್ಟು ಇಷ್ಟು ಇಟ್ಕೊಂಡು ತಿನ್ನಕ್ಕೆ ಚಲೋ ಅನಿಸ್ತೈತೆ ರೀ. ಮತ್ತು ನಾಳೆಗೆ ಏಕಾದಶಿ ಬೇರೆ ಐತ್ರಿ. ಎಲ್ಲರೂ ಏಕಾದಶಿ ಇರ್ತಿರ್ಬೋದು ರೀ. ಹೇಳಕ್ಕೆ ಬರಂಗಿಲ್ಲ ಯಾರು ಇರ್ತಾರೆ ಅನ್ನೋದು. ಒಬ್ಬೊಬ್ರು ಊಟ ಮಾಡೋರು ಇರ್ಬೋದು ರೀ. ನೋಡಿದ್ರೆ ಏನಾಕತ್ತಂತ. ಇಲ್ಲಿ ನಾನು ಏನಾಗಲಿ ಮುಂದೆ ಮತ್ತಳಿ ಏಕಾದಶಿ ಅದಾದ್ಮ್ಯಾಗ ಅಮಾವಾಸ್ಯೆ ನಾನು ಒಂದು 2-3 ದಿವಸ ಇಡೋಣ, ಚಲೋ ಉಳಿಯಂಗಿಲ್ಲ ಅದು. ಈಗ ಮಾಡಿದ್ರೆ ಆತಂದು ರೆಡಿ ಮಾಡೀನಿ ರೀ ಇಲ್ಲಿ. ಅದನ್ನು ನೀರು ಹಾಕಿ ಕುದಿಯಾಕಿಟ್ನಿ ಪಲ್ಯ. ಕುದಿಯಾಕಿಟ್ಟ ಇಲ್ಲಿ ಎಲ್ಲ ಸಾರಿಗೆ ಸಜ್ಜು ಮಾಡ್ಕೊಂಡ್ರಿ ಅದನ್ನು. ಸಾರವಾಗಿ ಅವನು ಸಾರಿಗೆ ಕುದಿ ಹಾಕಿನಿ ರೀ. ಇದು ಇಷ್ಟು ಕುದೈತೆ ನೋಡಿರಿ ಪುಂಡಿ ಸೊಪ್ಪು. ಹಿಂಗೆ ಕುದಿಬೇಕ್ರಿ ಅದು. ಅದು ಒಳಗೆ ಒಂಚೂರು ಕೆಂಪು ಯಾಕೆ ಬಿಟ್ಟೈತೆ ಅಂದ್ರೆ ಹೂ ಕೆಂಪು ಇದ್ದಂಗೆ ಕಾಣ್ತಾವೆ ರೀ ಆ ಹೂ ಎಳಿವಿದ್ದು. ಹಿಂಗಾಗಿ ನಾ ತೊಗೊಂಡೇನಿ ರೀ ಅವನ ಎಲೆ ಹೂನು. ಹಿಂಗಾಗಿ ಹೂ ಕೆಂಪು ಅದಾವೆ ರೀ ಅವ. ಅವ ಹೂವನ್ನ ಬಲದ ಮ್ಯಾಗ ಹೂ ಆಕತ್ರಿ ಅದು. ಪೂರಾ ಹಿಂಗೆ ಗುಲಾಬಿ ಹೂವಿನ ಗತೆ ಹೂ ಅರಳ್ತೈತಿ. ಅದ್ರ ಪಕ್ಳಿ ತೊಗೊಂಡನ ಆ ಹೂ ಗುಲಾಬಿ ಹೂವಿನ ಪಕ್ಳಿ ಹೆಂಗೆ ಇರ್ತಾವಲ್ಲ ಹಂಗೆ ಪಕ್ಳಿ ಇರ್ತಾವೆ. ಅದಕ್ಕೆ ಅವ್ನ ಕಿತ್ತು ತಕೊಂಡ ಉಪ್ಪಿನಕಾಯಿ ಹಾಕ್ತಾರೆ ಅವನ್ನ. ಇಲ್ಲಿ ವಿಡಿಯೋದಾಗ ತೋರ್ಸೀನಿ ನೋಡ್ರಿ ನಾ ಅದನ್ನು ಹೆಂಗೆ ಇರ್ತೈತೆ ಅನ್ನೋದು ಅದು ಹೂವಿನ ಪಕ್ಳಿ.
ಅವಾಗಿಂದ ಅವಾಗ ಅರ್ಜೆಂಟ್ ತಿನ್ನಾಕ ಹಿಂಗೆ ಹೆಂಗೆ ಮೆಕ್ಕಿಕಾಯಿ ಹೆಂಗೆ ಉಪ್ಪಿನಕಾಯಿ ಹಾಕ್ತಾರಲ್ಲ, ಹಂಗೆ ಉಪ್ಪಿನಕಾಯಿ ಹಾಕ್ತಾರೆ ಅವನು. ಅಲ್ಲಿ ಕಾಣ್ತೈತೆ ನೋಡ್ರಿ, ಕಾಣಿಸ್ತಿರ್ಬೋದು ನಿಮಗೆ, ಕೆಂಪು ಹೂ ಕಾಣತೈತೆ ನೋಡ್ರಿ ಅಲ್ಲೊಂದು. ಹಂಗೆ ಹೂ ಇರ್ತಾವೆ ರೀ. ಇದಕ್ಕೆ ಅನ್ನ ಅಕ್ಕಿನೂ ಹಾಕಿದ್ರೆ ಬರ್ತೈತೆ ರೀ. ಅನ್ನ ಮಾಡ್ತಾರಲ್ಲ ಯಾರು, ಅಕ್ಕಿ ಅಕ್ಕಿ ಹಾಕಿದ್ರೆ ಚಲೋ ಅನ್ಸಂಗಿಲ್ಲ. ಗೊಂಜಾಳ ನುಚ್ಚು ಹಾಕಿದ್ರೆ ಚಲೋ ರೀ. ಗೊಂಜಾಳ ನುಚ್ಚು ಗೊಂಜಾಳ ರವೆ ನೋಡಿರಿ, ಗೊಂಜಾಳ ರವೆ ಹಾಕಿರ್ತೇನೆ ರೀ ನಾ. ಭಾಳ ಹಾಕೋಂಗಿಲ್ಲ ಅದನ್ನು. ಭಾಳ ಹಾಕಿದ್ರೆ ಬರೀ ಅದು ಗೊಂಜಾಳ ರವಾನ ಬರಾಕತ್ತೈತೆ ರೀ, ಅಷ್ಟು ಟೇಸ್ಟ್ ಬರಂಗಿಲ್ಲ ರೀ. ಹಿಂಗಾಗಿ ಗೊಂಜಾಳ ರವೆ ಒಂದು ಸ್ವಲ್ಪ, ಆಮ್ಯಾಗ ಹಾಕೋರು ಹಾಕ್ಬೋದು ರೀ, ಹಾಕಲ್ದವ್ರು ಇಲ್ಲ. ಶೇಂಗಾ ಮತ್ತು ಮೆಂತಿ ಕಾಳು ಹಾಕ್ಬೇಕು ರೀ. ಮೆಂತಿ ಕಾಳು ಇಲ್ಲ ರೀ ನನ್ನ ಕಡೆ, ಹಿಂಗಾಗಿ ನಾ ಹಾಕಿಲ್ಲ ರೀ. ಆಮೇಲೆ ಶೇಂಗಾ ಕಾಳು, ಮೆಂತಿ ಕಾಳು ಇಷ್ಟು ಹಾಕಿ ಕುದಿಸ್ಬೋದ್ರಿ ಅದನ್ನು ಮುಂಚೆ. ಕುದಿಸ್ಕೊಂಡ ಆದ್ಮ್ಯಾಗ ಅದು ಕುದ್ಮ್ಯಾಗ ಹಿಂಗಾಗಿರ್ತೈತೆ ರೀ. ಪೂರ ಎಲ್ಲ ನೀರು ತನಕ ಕುದಿಸ್ಬೋದ್ರಿ. ಗಟ್ಟಿ ಆದ್ಮ್ಯಾಗ ಹೊಳ್ಳಿ ಅದಕ್ಕೆ ಹುಳಿ ಮುರ್ಲಿ ತಂದು ಒಂಚೂರು ಬೆಲ್ಲ ಹಾಕೋದ್ರಿ. ಅದು ಮುಂಚೆನೇ ಸ್ವಚ್ಛ ಹಿಂಗೆ ತೊಳ್ಕೊಬೇಕು ರೀ ಮತ್ತು ಕುದಿಸಿದ ಮ್ಯಾಗ ಹುಳಿ ಹೋಗೋವಂಗೆ, ಇಲ್ಲಂದ್ರೆ ಹುಳಿ ಉಳಿತೈತೆ ರೀ, ಸಿಮತಂಗಿಲ್ಲ ಪಲ್ಯ. ಅದಾದ ನಂತರ ರುಚಿಗೆ ತಕ್ಕಟ್ಟು ಉಪ್ಪು ರೀ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಹಾಕೋರು ಎಣ್ಣೆ ಹಾಕ್ತಾರೆ, ಹಾಕಲ್ದವ್ರು ಇಲ್ಲ. ಇಷ್ಟು ಹಾಕಿ ಎಲ್ಲ ಸರಿಯಾಗಿ ಮುಗಿಸ್ಕೋಬೇಕ್ರಿ ಒಂದು ಪಲ್ಯ. ಮುಗಿಸ್ಕೊಂಡು ಅಂದ್ರೆ ರೆಡಿ ಆತ್ರಿ ಅದು. ಆಮ್ಯಾಗ ಊಟಕ್ಕೆ ಅಷ್ಟು ರೆಡಿ ಮಾಡ್ಕೊಂಡೆ ನೋಡ್ರಿ ನಾವೆಲ್ಲ ಇವತ್ತು ರಾತ್ರಿ ಊಟದ್ದು ರೀ. ಆಮ್ಯಾಗ ಅದಲ್ಲಾಗನ ಕಂಟಿನ್ಯೂ ಮಾಡತ್ತೇನೆ ರೀ. ನಮ್ಮ ಮರುದಿವ್ಸ ನಮ್ಮ ಚಾರುಂದ ಶಿವಂದ ಫೋಟೋ ಶೂಟ್ ಮಾಡತ್ತೀವಿ ರೀ. ಹಿಂಗಾಗಿತ್ತು ನೋಡ್ರಿ ನಮ್ಮ ಚಾರುನ್ ಫೋಟೋ ಶೂಟ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ.